ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಎಂಟನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಪಾಠ ಎರಡು ಕನಸು ಮತ್ತು ಸಂದೇಶ. ಇದನ್ನು ಬರೆದವರು ಮೂಲ ಲೇಖಕರು ಎ ಪಿ ಜೆ ಅಬ್ದುಲ್ ಕಲಾಂ, ಕನ್ನಡಕ್ಕೆ ಅನುವಾದ ಮಾಡಿರುವವರು ಜಯಕೃಷ್ಣ ಟಿ ಎನ್. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃತಿಕಾರರ ಪರಿಚಯ. ಎ ಪಿ ಜೆ ಅಬ್ದುಲ್ ಕಲಾಂ ಅವರು ತಮಿಳುನಾಡಿನ ರಾಮೇಶ್ವರದಲ್ಲಿ ದಿನಾಂಕ ಹದಿನೈದನೇ ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತೊಂದರಂದು ಜನಿಸಿದರು. ಇವರ ಪೂರ್ಣ ಹೆಸರು ಅವುಲ್ ಫಕೀರ್ ಜೈನುಲಬ್ದೀನ್ ಅಬ್ದುಲ್ ಕಲಾಂ. ಕಲಾಂ ಅವರು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದ ಬಳಿಕ ಇಸ್ರೋ ಮತ್ತು ಡಿ ಆರ್ ಡಿ ಒದಲ್ಲಿ ಕಾರ್ಯನಿರ್ವಹಿಸಿದರು. ನಂತರ ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಇಪ್ಪತ್ತೆರಡನೇ ಜುಲೈ ಎರಡು ಸಾವಿರದ ಎರಡರಂದು ಆಯ್ಕೆಯಾದರು. ಸರಳತೆ, ಪ್ರಾಮಾಣಿಕತೆ ಮತ್ತು ಮೇಧಾವಿತನದಿಂದ ನಡೆದುಕೊಂಡು ರಾಷ್ಟ್ರಪತಿ ಹುದ್ದೆಯ ಘನತೆಯನ್ನು ಹೆಚ್ಚಿಸಿದರು. ಲೇಖಕರಾಗಿದ್ದ ಕಲಾಂ ಅವರು wings of fire ಆತ್ಮಕಥೆ, an autobiography, India my dreams, India ಇಪ್ಪತ್ತು ಇಪ್ಪತ್ತು, my journey, target three billion, turning point, ignited minds, the life tree ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವು ಭಾರತದ ಹಲವು ಭಾಷೆಗಳಿಗೆ ತರ್ಜುಮೆಗೊಂಡಿವೆ. ಕಲಾಂ ಅವರ ಸೇವೆಗೆ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ದೇಶದ ಅತ್ಯುನ್ನತ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸುಮಾರು ಮೂವತ್ತು ವಿಶ್ವವಿದ್ಯಾನಿಲಯಗಳು ಕಲಾಂ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿವೆ. ಇವರು ದಿನಾಂಕ ಇಪ್ಪತ್ತೇಳನೇ ಜುಲೈ ಎರಡು ಸಾವಿರದ ಹದಿನೈದರಂದು ಉಪನ್ಯಾಸ ನೀಡುತ್ತಿರುವ ಸಂದರ್ಭದಲ್ಲಿ ಹೃದಯಾಘಾತದಿಂದ ಅಸುನೀಗಿದರು. ಪ್ರಸ್ತುತ ಗದ್ಯ ಭಾಗವನ್ನು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಪ್ರಜ್ವಲಿತ ದೀಪಗಳು ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಈ ಪುಸ್ತಕವನ್ನು ಜಯಕೃಷ್ಣ ಟಿ ಎನ್ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅನುವಾದಕರು ಶ್ರೀ ಜಯಕೃಷ್ಣ ಟಿ ಎನ್ ಅವರು ಪತ್ರಕರ್ತರಾಗಿದ್ದು, ಡೇಲ್ ಕಾರ್ನೆಗಿ ಅವರ ಚಿಂತೆ ಬಿಡಿ ಹೊಸ ಬದುಕು ಆರಂಭಿಸಿ, ಸಮರ್ಥ ನಾಯಕ ನೀವು ಆಗ ಬಲ್ಲಿರಿ ಹಾಗೂ ನೆಪೋಲಿಯನ್ ಹಿಲ್ ಅವರ ಸಿರಿತನಕ್ಕೆ ಹದಿಮೂರೇ ಹೆಜ್ಜೆ ಮುಂತಾದ ಅನುವಾದಿತ ಕೃತಿಗಳ ಮೂಲಕ ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದಾರೆ. ಕನಸು ಮತ್ತು ಸಂದೇಶ ಪಾಠ ಪ್ರವೇಶಿಪರನ್ನ. ಉತ್ತಮ ಬಾಳ್ವೆ ನಡೆಸುವ ಕನಸು ಹಾಗೂ ಅದನ್ನು ಸಾಕಾರಗೊಳಿಸುವ ಅಂತಃಶಕ್ತಿ ಸಾಮರ್ಥ್ಯ ಎಲ್ಲರಲ್ಲೂ ಇರುತ್ತದೆ. ನಮ್ಮ ಮನಸ್ಸು ಜಾಗೃತಾವಸ್ಥೆ ಹಾಗೂ ನಿದ್ರಾವಸ್ಥೆಯಲ್ಲೂ ಒಳ್ಳೆಯ ಕೆಲಸಗಳಿಗೆ ತುಡಿಯುತ್ತಿರುತ್ತದೆ. ಭಾರತೀಯರಲ್ಲಿ ಪ್ರತಿಭೆ ಇದೆ, ಮೇಧಾಶಕ್ತಿ ಇದೆ, ಸಂಪನ್ಮೂಲಗಳಿವೆ. ಆದರೂ ಭಾರತವೇಕೆ ಇನ್ನೂ ಅಭಿವೃದ್ಧಿ ಸಾಧಿಸಿಲ್ಲ? ನಾವು ಎಲ್ಲಿ ತಪ್ಪಿದ್ದೇವೆ? ನಮ್ಮಲ್ಲಿರುವ ಕೊರತೆಗಳೇನು? ಇವು ಎಲ್ಲರನ್ನೂ ಕಾಡುತ್ತಿರುವ ಪ್ರಶ್ನೆಗಳು. ಅದಕ್ಕಾಗಿ ನಮ್ಮ ರಾಷ್ಟ್ರಪತಿಯಾಗಿದ್ದ ಅಬ್ದುಲ್ ಕಲಾಂ ಅವರು ಕನಸುಗಳನ್ನು ಕಾಣಿರಿ, ಕನಸುಗಳು ಭೂತ, ಭವಿಷ್ಯ ಹಾಗೂ ವರ್ತಮಾನದ ಅನುಭವಗಳನ್ನು ಕಟ್ಟಿಕೊಡುತ್ತವೆ. ನೋಡಿ, ಎಂಥ ಮುಖ್ಯವಾದ ವಾಕ್ಯ ಇದು. ಕನಸುಗಳನ್ನು ಕಾಣಿರಿ, ಕನಸುಗಳು ಭೂತ, ಭವಿಷ್ಯ ಹಾಗೂ ವರ್ತಮಾನದ ಅನುಭವಗಳನ್ನು ಕಟ್ಟಿಕೊಡುತ್ತವೆ. ಜೊತೆಗೆ ನಮ್ಮ ಬದುಕಿಗೆ ಸ್ಫೂರ್ತಿಯ ಸಂದೇಶಗಳಾಗಿರುತ್ತವೆ ಎಂದಿದ್ದಾರೆ. ಕಲಾಂ ಅವರು ಕಂಡ ಕನಸುಗಳಲ್ಲಿ ಭಾರತದ ಭವಿಷ್ಯವಿದೆ, ಮನುಕುಲದ ಪ್ರೀತಿ ಇದೆ. ಮಾನವ ಕುಲವನ್ನು ಕಟ್ಟಬೇಕಾಗಿರುವುದು ಪ್ರೀತಿಯ ನೆಲೆಗಟ್ಟಿನ ಮೇಲೆ. ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣವೇ ನಿಜವಾದ ಗೆಲುವು ಎನ್ನುವ ದಿವ್ಯ ಸಂದೇಶವನ್ನು ಕಲಾಂ ನೀಡಿದ್ದಾರೆ. ಕನಸು ಕಾಣಿರಿ, ಕನಸು ಕಾಣಿರಿ, ಕನಸು ಕಾಣಿರಿ. ಕನಸುಗಳು ಯೋಚನೆಗಳ ರೂಪ ತಳೆಯುತ್ತವೆ, ಆ ಯೋಚನೆಗಳು ಕಾರ್ಯರೂಪಕ್ಕಿಳಿಯುತ್ತವೆ. ನೋಡಿ, ಅಬ್ದುಲ್ ಕಲಾಂರು ಹೇಳಿರುವಂತಹ ಮಾತು, ಕನಸು ಕಾಣ್ರಿ, ಕನಸು ಕಾಣ್ರಿ, ಕನಸು ಕಾಣ್ರಿ, ಮೂರು ಸಲ ಹೇಳಿದಾರೆ ನೋಡಿ ಇಲ್ಲಿ. ಕನಸುಗಳು ಯೋಚನೆಗಳ ರೂಪ ತಳೆಯುತ್ತವೆ. ನಮಗೆ ಬಿದ್ದಂತಹ ಕನಸುಗಳು ಯೋಚನೆ ಯೋಚನೆಗಳ ರೂಪವನ್ನು ತಳೀತವೆ. ಆ ಯೋಚನೆಗಳು ಕಾರ್ಯರೂಪಕ್ಕಿಳಿತವೆ, ಕಾರ್ಯವನ್ನು ಮಾಡುವಂತೆ ನಮಗೆ ಪ್ರೇರೇಪಿಸ್ತವೆ ಅಂತ ಹೇಳ್ತಾ ಇದ್ದಾರೆ. ಅದು ಎರಡು ಸಾವಿರದ ಒಂದರ ಸೆಪ್ಟೆಂಬರ್ ಮೂವತ್ತು. ನಾನು ಜಾರ್ಖಂಡ್ ರಾಜ್ಯದ ರಾಂಚಿಯಿಂದ ಬೊಕಾರೋಗೆ ಪಯಣಿಸುತ್ತಿದ್ದೆ. ನನ್ನನ್ನು ಕರೆದೊಯ್ಯುತ್ತಿದ್ದ ಹೆಲಿಕಾಪ್ಟರ್ ಇನ್ನೇನು ಭೂಸ್ಪರ್ಶ ಮಾಡಬೇಕೆನ್ನುವಷ್ಟರಲ್ಲಿ ಭಾರಿ ಸದ್ದಿನೊಂದಿಗೆ ನೆಲಕ್ಕಪ್ಪಳಿಸಿತು. ಅದರ ಎಂಜಿನ್ನಲ್ಲಿ ಏನೋ ದೋಷ ಕಾಣಿಸಿಕೊಂಡಿತ್ತು. ನಾವು ನಿಜಕ್ಕೂ ಅದೃಷ್ಟ ಮಾಡಿರಬೇಕು, ಎಲ್ಲರೂ ಪವಾಡ ಸದೃಶ ರೀತಿಯಲ್ಲಿ ಬದುಕಿ ಉಳಿದಿದ್ದೆವು. ಅಂದು ದೇವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದೆವು. ಆ ಅನಿರೀಕ್ಷಿತ ಆಘಾತದ ನಡುವೆ ನಾನು ನನ್ನ ನಿಗದಿತ ಕಾರ್ಯಕ್ರಮವನ್ನು ಮುಂದುವರಿಸಿದೆ. ಮೊದಲೇ ನಿಗದಿಯಾದಂತೆ ಬೊಕಾರೋದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದೆ. ಇಲ್ಲಿ ಕಲಾಂರು ಹೇಳ್ತಾ ಇದ್ದಾರೆ, ಅದು ಎರಡು ಸಾವಿರದ ಒಂದರ ಸೆಪ್ಟೆಂಬರ್ ಮೂವತ್ತೊಂದು. ಅಬ್ದುಲ್ ಕಲಾಂರು ಜಾರ್ಖಂಡ್ ರಾಜ್ಯ ಇದೆಯಲ್ಲ, ಬುಡಕಟ್ಟು ಜನರ ರಾಜ್ಯ ಅದು, ಜಾರ್ಖಂಡ್ ರಾಜ್ಯದ ರಾಂಚಿ, ರಾಂಚಿನದು ಜಾರ್ಖಂಡ್ ರಾಜ್ಯದ ರಾಜಧಾನಿಯಾಗಿದೆ. ಬೊಕಾರೋಗೆ ಪಯಣಿಸ್ತಿದ್ದೆ, ಹೆಲಿಕಾಪ್ಟರ್ಲಿ ಹೋಗ್ತಾ ಇದ್ರು. ನನ್ನನ್ನು ಅಂದರೆ ಅಬ್ದುಲ್ ಕಲಾಂರನ್ನು ಕರೆದೊಯ್ಯುತ್ತಿದ್ದ ಹೆಲಿಕಾಪ್ಟರ್ ಇನ್ನೇನು ಭೂಸ್ಪರ್ಶ ಮಾಡಬೇಕೆನ್ನುವಷ್ಟರಲ್ಲಿ ಭಾರಿ ಸದ್ದಿನೊಂದಿಗೆ ನೆಲಕ್ಕಪ್ಪಳಿಸಿತು. ಇನ್ನೇನು ಹೆಲಿಕಾಪ್ಟ್ರು ಭೂಮಿಗೆ ಲ್ಯಾಂಡ್ ಆಗಬೇಕು, ಭೂಸ್ಪರ್ಶ ಆಗಬೇಕು, ಅಷ್ಟರಲ್ಲಿ ಭಾರಿ ಶಬ್ದದೊಂದಿಗೆ, ಸದ್ದು ಅಂದರೆ ಶಬ್ದದೊಂದಿಗೆ ನೆಲಕ್ಕೆ ಬಿದ್ದುಬಿಡುತ್ತೆ. ಅಪ್ಪಳಿಸುತ್ತೆ ಅಂದರೆ ನೆಲಕ್ಕೆ ಬಿದ್ದುಬಿಡ್ತು. ಅದರ ಎಂಜಿನ್ನಲ್ಲಿ ಏನೋ ದೋಷ ಕಾಣಿಸಿಕೊಂಡಿತ್ತು. ಅದರ ಎಂಜಿನ್ ಇತ್ತಲ್ಲ, ಅದರಲ್ಲಿ ಏನೋ ಟೆಕ್ನಿಕಲ್ ಪ್ರಾಬ್ಲಮಿಂದ ದೋಷ ಕಾಣಿಸ್ಕೊಂಡಿತ್ತೆ. ಆವತ್ತು ಕಲಾಂ ಹೇಳ್ತಿದ್ರೆ, ನಾವು ನಿಜಕ್ಕೂ ಅದೃಷ್ಟ ಮಾಡಿರಬೇಕು, ನಾವು ಒಂದು ಅದೃಷ್ಟ ಮಾಡಿದ್ದೀವಿ, ಎಲ್ಲರೂ ಮಿರಾಕಲ್ ಪವಾಡ ಸದೃಶ ರೀತಿಯಲ್ಲಿ ಬದುಕಿ ಉಳಿದಿದ್ದೆವು, ನಾವು ಜೀವಂತವಾಗಿ ಉಳ್ಕೊಂಡು ಅಂದು ದೇವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದೆವು. ನೋಡಿ, ದೇವರಿಗೆ ಕೃತಜ್ಞತೆ, ಕೃತಜ್ಞತೆ ಅನ್ನೋ ಒಂದು ಪದ ಇದೆ, ಇದಕ್ಕೆ ವಿರುದ್ಧ ಪದ ಕೃತಜ್ಞತೆ. ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ.
ಉಪಕಾರ ಸ್ಮರಣೆ ಅಂತ ಆಗುತ್ತೆ. ಆ ಅನಿರೀಕ್ಷಿತ ಆಘಾತ ನೋಡಿ, ಆ ಅನಿರೀಕ್ಷಿತ ಆಘಾತ, ಪೆಟ್ಟು ತಿಂದ್ರಲ್ಲ, ಆಘಾತ ಅಂದರೆ ಪೆಟ್ಟು, ಇನ್ನೊಂದು ಅರ್ಥ ಕೇಡು ಅಂತಲೂ ಆಗುತ್ತೆ. ಆಘಾತ ಅಂದರೆ ಪೆಟ್ಟು, ಕೇಡು. ಆ ಅನಿರೀಕ್ಷಿತ ಆಘಾತದ ನಡುವೆಯೂ ನಾನು ನನ್ನ ನಿಗದಿತ ಕಾರ್ಯಕ್ರಮವನ್ನು ಮುಂದುವರಿಸಿದೆ. ನೋಡಿ, ಇಲ್ಲಿ ಅಬ್ದುಲ್ ಕಲಾಂರು ಅವರ ಪ್ರೋಗ್ರಾಮ್ಗಳನ್ನ, ಕಾರ್ಯಕ್ರಮಗಳನ್ನ ಬಿಡಲೇ ಇಲ್ಲ. ಅನಿರೀಕ್ಷಿತವಾದ ಪೆಟ್ಟು ಬಿದ್ದಂಥ ನಡುವೆಯೂ ಅಬ್ದುಲ್ ಕಲಾಂರು ಅವರ ಪ್ರತಿನಿತ್ಯದ ಕಾರ್ಯಕ್ರಮಗಳನ್ನು ಮುಂದುವರಿಸ್ತಾರೆ. ಮೊದಲೇ ನಿಗದಿಯಾದಂತೆ, ಮೊದಲೇ ಅದು ಫಿಕ್ಸ್ ಆಗಿದೆ ಆ ಪ್ರೋಗ್ರಾಮು. ಬೋಕಾರೋದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದೆ. ಬೋಕಾರೋದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಅಬ್ದುಲ್ ಕಲಾಂರು ಮಾತನಾಡ್ತಾರೆ. ಆದರೆ ವೈದ್ಯರು ಬಿಡಬೇಕಲ್ಲ. ನನ್ನಲ್ಲಿ ಇನ್ನೂ ಮನೆ ಮಾಡಿದಂತಿದ್ದ ಆಘಾತ ಉದ್ವೇಗವನ್ನು ನಿವಾರಿಸಲು ಔಷಧಿಯೊಂದನ್ನು ತೆಗೆದುಕೊಳ್ಳುವಂತೆ ವೈದ್ಯರ ತಂಡವೊಂದು ನನ್ನನ್ನು ಒತ್ತಾಯಿಸಿತು. ಸಾಮಾನ್ಯವಾಗಿ ರಾತ್ರಿ ಒಂದು ಗಂಟೆಗಿಂತ ಮೊದಲು ನಾನು ನಿದ್ರಿಸಿದವನೇ ಅಲ್ಲ. ಆದರೆ ಆ ಔಷಧಿಯ ಪ್ರಭಾವದಿಂದಲೋ ಏನೋ ಆ ರಾತ್ರಿ ಕೆಲ ಗಂಟೆ ಮೊದಲೇ ನಾನು ನಿದ್ದೆಗೆ ಜಾರಿ ಹೋಗಿದ್ದೆ. ಬೆಳಿಗ್ಗೆ ಸಾಮಾನ್ಯವಾಗಿ ಆರು ಗಂಟೆಗೆ ಏಳುತ್ತಿದ್ದವನು ಅಂದು ಏಳುವಾಗ ಎಂಟು ದಾಟಿತ್ತು. ಆದರೆ ವೈದ್ಯರು, ಡಾಕ್ಟ್ರು ಬಿಡಬೇಕಲ್ಲ, ರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಆಸ್ಪತ್ರೆಗೆ ಹೋದಾಗ ವೈದ್ಯರು ಹೇಳೋದು, ನಮಗೇನಾದ್ರು ಸಹ ನಿರೀಕ್ಷಿತವಾಗಿ ಪೆಟ್ಟು ಬಿದ್ದಾಗ ರೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ರೀತಿ ಅಬ್ದುಲ್ ಕಲಾಂರು ಹೇಳ್ತಾ ಇದ್ದಾರೆ. ವೈದ್ಯರು ಬಿಡಬೇಕಲ್ಲ, ಬಿಡಲಿಲ್ಲ. ನನ್ನಲ್ಲಿ ಇನ್ನೂ ಮನೆ ಮಾಡಿದ ಅಂತಿದ್ದ ಆಘಾತ, ಪೆಟ್ಟು, ಉದ್ವೇಗ, ಮನಸ್ಸಿನಲ್ಲಿ ಕಳವಳ, ಎಮೋಷನಲ್ ಫೀಲಿಂಗ್ ಅಂತೀವಲ್ಲ ಅದು ನಿವಾರಿಸಲು ಔಷಧಿಯೊಂದನ್ನು ಮೆಡಿಸಿನ್ ಕೊಡ್ತಾರೆ ಡಾಕ್ಟ್ರು. ತೆಗೆದುಕೊಳ್ಳುವಂತೆ ವೈದ್ಯರ ತಂಡ, ಡಾಕ್ಟ್ರು ಟೀಮೇ ಇತ್ತ ನೋಡಿ, ವೈದ್ಯರ ತಂಡವೇ ಇತ್ತಂತಲ್ಲಿ, ಡಾಕ್ಟರ್ಸ್ ಟೀಮೇ ಇತ್ತಂತೆ ನನ್ನನ್ನು ಒತ್ತಾಯಿಸಿತು. ನೀವು ದಯವಿಟ್ಟು ಔಷಧಿ ಮಾತ್ರೆಗಳನ್ನು ತಗೋಬೇಕು ಅಂತ ಡಾಕ್ಟ್ರು ಪ್ಲೆಸರ್ ಮಾಡಿದರು. ಸಾಮಾನ್ಯವಾಗಿ ರಾತ್ರಿ ಒಂದು ಗಂಟೆಗಿಂತ ಮೊದಲು ನಾನು ನಿದ್ರಿಸಿದವನೇ ಅಲ್ಲ. ಅಬ್ದುಲ್ ಕಲಾಂರು ರಾತ್ರಿ ಒಂದು ಗಂಟೆಗೆ ನೀವು ಮಲಗ್ತಾ ಇದ್ರಂತೆ, ನಿದ್ದೆ ಮಾಡ್ತಿದ್ರಂತೆ. ಆದರೆ ಔಷಧಿಯ ಪ್ರಭಾವದಿಂದಲೋ ಏನೋ, ಆ ಮಾತ್ರೆ ಔಷಧಿಗಳನ್ನು ತಗೊಂಡಿದ್ರಲ್ಲ ಅದರ ಪ್ರಭಾವದಿಂದಲೇ ಏನೋ ಆ ರಾತ್ರಿ ಕೆಲ ಗಂಟೆ ಒಂದು ಗಂಟೆಗಿಂತ ಮುನ್ನ ಮೊದಲೇ ನಾನು ನಿದ್ದೆಗೆ ಜಾರಿದ್ದೆ. ನಿದ್ದೆ ಮಾಡಿಬಿಟ್ರು. ಬೆಳಿಗ್ಗೆ ಸಾಮಾನ್ಯವಾಗಿ ಆರು ಗಂಟೆಗೆ ಹೇಳ್ತಿದ್ರಂತೆ. ಅಬ್ದುಲ್ ಕಲಾಂರ ದಿನಚರಿ ಅದಾಗಿತ್ತು. ಅಂದು ಹೇಳುವಾಗ ಎಂಟು ದಾಟಿತ್ತು, ಎಂಟು ಗಂಟೆ ಆಗಿತ್ತಂತೆ. ಮುಂದುವರೆದು ಅದೇನೇ ಇರಲಿ, ಅದು ಸವಿನಿದ್ದೆಯಂತೂ ಆಗಿರಲಿಲ್ಲ. ಮಧ್ಯೆ ಮಧ್ಯೆ ಎಚ್ಚರಗೊಳ್ಳುತ್ತಿದ್ದೆ. ಏನೇನೋ ಯೋಚನೆಗಳು ಸುಳಿದಾಡ್ತಿದ್ದವು. ಆ ದೇವರ ಸೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠವಾದುದು ಎನ್ನಲಾದ ಮಾನವ ಕುಲ ಏಕೆ ಇಷ್ಟೊಂದು ವಿಭಜಿತವಾಗಿದೆ, ಇಷ್ಟೊಂದು ಹಿಮ ಹಿಂಸಾಚಾರಗಳಲ್ಲಿ ಏಕೆ ತೊಡಗಿಸಿಕೊಳ್ಳುತ್ತಿದೆ, ಹೀಗೆ ಏನೇನೋ ಯೋಚನೆಗಳು. ಅದೇನೇ ಇರಲಿ, ಅಬ್ದುಲ್ ಕಲಾಂ ಒಂದು ಕಡೆ ಹೇಳ್ತಾ ಇದ್ದಾರೆ, ಅದು ಸುಖ ಸವಿನಿದ್ದೆ, ಸುಖವಾದ ನಿದ್ದೆ ಆಗಿರ್ಲಿಲ್ವಂತೆ. ಮಧ್ಯೆ ಮಧ್ಯೆ ಎಚ್ಚರ ಆಗ್ತಿತ್ತಂತೆ ಅವ್ರಿಗೆ. ಏನೇನೋ ಯೋಚನೆಗಳು ಸುಳಿದಾಡ್ತಿದ್ವಂತೆ. ಮನುಷ್ಯನಿಗೆ ಸರಿಯಾಗಿ ನಿದ್ದೆ ಬರ್ದ ಹೋದ್ರೆ ರಾತ್ರಿ ವೇಳೆಯಲ್ಲಿ ಏನಾದರೂ ಯೋಚನೆಗಳು ಬಂದು ಬಂದು ತಲೆ ಒಳಗೆ ಮೆತ್ಕೋತಾ ಇರ್ತವೆ. ಹಾಗೆ ಹಾಗೆ ಅಬ್ದುಲ್ ಕಲಾಂರು ಹೀಗಾಯಿತು. ಆ ದೇವರ ಸೃಷ್ಟಿಯಲ್ಲಿ ಇವರು ಯೋಚನೆ ಮಾಡಿದಾಗ ದೇವರ ಸೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠವಾದುದು ಎನ್ನಲಾದ ಮಾನವ ಕುಲ ಇದೆಯಲ್ಲ, ನಮ್ಮ ಮನುಷ್ಯ ಕುಲವ ಮಾನವ ಕುಲ. ಇದು ಒಂದು ಕಡೆ ಕನಕದಾಸರು ಹೇಳ್ತಾರೆ, ಎಂಬತ್ನಾಲ್ಕು ಲಕ್ಷ ಕೋಟಿ ದಾಟಿ ಬಂದ ಮಾನವ ಜನ್ಮ ಅಂತ ಹೇಳ್ತಾರೆ. ಅದಕ್ಕಿಂತ ಅದರಿಂದ ಮಾನವ ಜನ್ಮ ಅತ್ಯಂತ ಶ್ರೇಷ್ಠವಾದದ್ದು. ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ ಅಂತ ಹೇಳ್ತಾರೆ. ಶ್ರೇಷ್ಠವಾದ ಜನ್ಮ ಮಾನವ ಜನ್ಮ. ಈ ಕುಲ ಏಕೆ ಇಷ್ಟೊಂದು ವಿಭಜಿತವಾಗಿದೆ, ವಿಭಜನೆಯಾಗಿದೆ, ಇಷ್ಟೊಂದು ಹಿಂಸಾಚಾರಗಳಲ್ಲಿ ಏಕೆ ತೋರಿಸಿಕೊಳ್ತಿದೆ, ಯಾಕೆ ಇಷ್ಟೊಂದು ಹಿಂಸಾಚಾರ ಆಗ್ತಿದೆ, ಏಕೆ ಮಾನವ ಇಷ್ಟು ಬುದ್ಧಿವಂತ ಆದ್ರೂ ತಿಳುವಳಿಕೆ ವಸ್ತು ಆದ್ರೂ ಏಕೆ ಹಿಂಸಾಚಾರವನ್ನು ಮಾಡ್ತಾ ಇದ್ದಾನೆ? ಈಗ ಏನೇನೋ ಯೋಚನೆಗಳು ಕಲಾಂರ ತಲೆಯಲ್ಲಿ ಬಂದು. ಅಷ್ಟರಲ್ಲಿ ಐವರು ಮಹಾ ಮೇಧಾವಿಗಳು ಏನನ್ನೋ ಮಾತನಾಡುತ್ತಿರುವಂತೆ ಭಾಸವಾಯಿತು. ನನ್ನ ಅತ್ಯಂತ ಮೆಚ್ಚಿನ ಮಹಾಪುರುಷರು ಅವರು, ನಾನು ಆರಾಧಿಸುವಂಥವರು. ಅವರ ಮಾತುಗಳಲ್ಲಿ ನಾನು ಒಂದು ಉತ್ತರಕ್ಕಾಗಿ ಹುಡುಕಾಡಿದೆ. ಅಷ್ಟರಲ್ಲಿ ಯೋಚನೆ ಮಾಡ್ತಿದ್ರಲ್ಲ ಅಬ್ದುಲ್ ಕಲಾಂರು, ಏನೇನೋ ಯೋಚನೆನ, ಮಾನವ ಕುಲ ಎಷ್ಟೊಂದು ಉಚಿತವಾಗಿದೆ, ಏಕೆ ಇಷ್ಟೊಂದು ಹಿಂಸಾಚಾರ ಮಾಡ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಇವರಿಗೆ ಐವರು ಮಹಾಮೇಧಾವಿಗಳು, ಮೇಧಾವಿಗಳು ನೋಡಿ ಬುದ್ಧಿವಂತರು ಅಂತ ಅರ್ಥ. ಮೇಧಾವಿಗಳು ಅಂದರೆ ಬುದ್ಧಿವಂತರು, ಅತಿ ಬುದ್ಧಿವಂತರು ಅಂತಾರಲ್ಲ ಅವರು, ಬುದ್ಧಿವಂತ ಬುದ್ಧಿವಂತ ಬುದ್ಧಿವಂತರು ಏನೇನೋ ಮಾತನಾಡ್ತಾ ಇರುವಂತೆ ಭಾಸ ಆಗುತ್ತೆ, ಗೋಚರಿಸುತ್ತೆ ಇವರಿಗೆ. ನನ್ನ ಅತ್ಯಂತ ಮೆಚ್ಚಿನ ನಾಯಕರು, ಇವರು ಇಷ್ಟಪಡುವಂಥ ಅಡ್ಮೈರ್ ಮಹಾಪುರುಷರು, ಮೆಚ್ಚಿನ ಅಚ್ಚುಮೆಚ್ಚಿನ ಮಹಾಪುರುಷರು, ನಾನು ಆರಾಧಿಸುವಂಥವರು. ಅವರ ಮಾತುಗಳಲ್ಲಿ ನಾನು ಒಂದು ಉತ್ತರಕ್ಕಾಗಿ ಹುಡುಕಾಡ್ತಾ ಇದ್ದೆ ಅಂತ ಅಬ್ದುಲ್ ಕಲಾಂ ಹೇಳ್ತಾ ಇದ್ದಾರೆ. ಒಂದು ಕನಸಿಗಿಂತ ಎಷ್ಟೋ ಹೆಚ್ಚು ಸ್ಫುಟವಾದ ಆ ಅನುಭವದಲ್ಲಿ ನಾನು ನನ್ನನ್ನು ಒಂದು ಮರುಭೂಮಿಯಲ್ಲಿ ಕಂಡೆ. ನನ್ನ ಸುತ್ತ ಎತ್ತ ನೋಡಿದರೂ ಭಾರೀ ಮರಳು, ಮೈಲಿ ಮೈಲಿಗಟ್ಟಲೆ ಮರಳು, ದೂರ ದಿಗಂತದವರೆಗೂ ಆಗಸದಲ್ಲಿ ಪೂರ್ಣಚಂದ್ರ, ಮರಳುಗಾಡಿನುದ್ದಕ್ಕೂ ಹಾಲು ಬೆಳದಿಂಗಳು. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಒಂದು ಕನಸಿಗಿಂತ ಹೆಚ್ಚು ಸ್ಫುಟವಾದ, ನೋಡಿ ಹೆಚ್ಚು ಸ್ಫುಟವಾದ ಈ ಅನುಭವ, ಈ ಎಕ್ಸ್ಪೀರಿಯನ್ಸು, ಈ ಎಕ್ಸ್ಪೀರಿಯನ್ಸಲ್ಲಿ ನಾನು ನನ್ನನ್ನು ಒಂದು ಮರುಭೂಮಿಯಲ್ಲಿ ಕಂಡೆ.
ಆ ಕನಸಿನಲ್ಲಿ ಅವರು ಅಬ್ದುಲ್ ಕಲಾಂರು ಅವರನ್ನು ಒಂದು ಮರುಭೂಮಿಯಲ್ಲಿ ಕಾಣ್ತಾರೆ. ನೋಡಿ, ಒಂದು ಕನಸು ಎಷ್ಟು ಒಂದು ಕ್ಲಾರಿಟಿ, ಸ್ಫುಟ ಅಂತೀವಲ್ಲ, ಸ್ಪಷ್ಟ ಅಂತೀವಲ್ಲ, ಅದು ಸ್ಪಷ್ಟ ಸ್ಪಷ್ಟ ಕ್ಲಾರಿಟಿ ಅಂತೀವಲ್ಲ, ಅದು ಸ್ಫುಟವಾದಂಥ ತಿಳಿದಿರುವಂಥದ್ದು. ಒಂದು ಕನಸಿಗಿಂತ ಹೆಚ್ಚು ತಿಳಿದಿರುವಂಥ ಈ ಅನುಭವದಲ್ಲಿ ಅಬ್ದುಲ್ ಕಲಾಂರು ಅವರನ್ನು ಒಂದು ಮರುಭೂಮಿಯಲ್ಲಿ, ಮರುಭೂಮಿ ನೀವು ನೋಡಿದಿರಲ್ವ, ಭಾರತದಲ್ಲಿ ಅತ್ಯಂತ ದೊಡ್ಡ ಮರುಭೂಮಿ ಇದೆ ತಾರ್ ಮರುಭೂಮಿ. ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡ ಮರುಭೂಮಿ ಸಹರಾ ಮರುಭೂಮಿ ಇದೆ. ಮರುಭೂಮಿಯಲ್ಲಿ ಮರಳು ಜಾಸ್ತಿ ಇರ್ತದೆ, ಮರಳುಗಾಡಾಗಿರ್ತದೆ. ಅದನ್ನು ಕಾಣ್ತಾರೆ ಅಬ್ದುಲ್ ಕಲಾಂರು. ನನ್ನ ಸುತ್ತ ಎತ್ತ ನೋಡಿದ್ರು ಬರೀ ಮರಳಿತ್ತಂತೆ, ಸ್ಯಾಂಡ್ ಇತ್ತಂತೆ, ಮೈಲಿ ಮೈಲಿಗಟ್ಟಲೆ ಮರಳು. ನೋಡಿ, ಮೈಲಿ ಮೈಲಿಗಟ್ಟಲೆ ಮರಳು ಇತ್ತಂತೆ. ದೂರ ದಿಗಂತದವರೆಗೂ, ದಿಗಂತ ಅಂದರೆ ಕ್ಷಿತಿಜ, ಆಕಾಶ ಅಂತೀವಲ್ಲ ಅದು. ನೋಡಿ, ದೂರದ ಆಕಾಶದವರೆಗೂ ಮರಳು ಇತ್ತಂತೆ. ಆಗಸದಲ್ಲಿ, ಆಕಾಶದಲ್ಲಿ ಪೂರ್ಣಚಂದ್ರ. ನೋಡಿ, ಚಂದ್ರ ಅಂತೂ ಪೂರ್ಣವಾಗಿ ಕಾಣ್ತಿದ್ದಂತೆ. ಮರಳುಗಾಡಿನ ಉದ್ದಕ್ಕೂ, ಆ ಮರಳಿನ ಕಾಡಿನ ಉದ್ದಕ್ಕೂ ಹಾಲು ಬೆಳದಿಂಗಳು ಬಂದಿತ್ತಂತೆ. ಪೂರ್ಣಚಂದ್ರ ಇದ್ದಾಗ, ವೃದ್ಧಿಚಂದ್ರ ಇದ್ದಾಗ ಹಾಲು ತಿಂಗಳಿನ ಬೆಳದಿಂಗಳು ಇರ್ತದೆ, ಬೆಳಕು ತುಂಬ ಚೆನ್ನಾಗಿರುತ್ತೆ. ಆ ಬೆಳದಿಂಗಳು ಇತ್ತಂತೆ. ಹಾ, ಇವರು ಮಹಾಪುರುಷರು ಯಾರಪ್ಪ ಅಂದರೆ ಅಬ್ದುಲ್ ಕಲಾಂರ ಮಹಾಪುರುಷರು ಮಹಾತ್ಮ ಗಾಂಧಿ, ಆಲ್ಬರ್ಟ್ ಐನ್ಸ್ಟೀನ್, Chakravarthy Ashoka, ಅಬ್ರಹಾಂ ಲಿಂಕನ್ ಮತ್ತು ಖಲೀಫ ಉಮರ್ ಎದುರು ಬದುರಾಗಿ ಸುತ್ತುವರಿದು ನಿಂತಿದ್ದರು. ಸುಯಿ ಎಂದು ಬೀಸುತ್ತಿದ್ದ ಹಿತವಾದ ಗಾಳಿ ಅವರ ದಿರಸುಗಳೆಲ್ಲ ಓಲಾಡ್ತಿದ್ದು. ಅಬ್ದುಲ್ ಕಲಾಂರ ಆರಾಧಿಸುವಂತಹ ಮಹಾಪುರುಷರು ಮೊದಲನೇರು ಮಹಾತ್ಮ ಗಾಂಧಿ, ಎರಡನೇರು ಆಲ್ಬರ್ಟ್ ಐನ್ಸ್ಟೀನ್, ಮೂರನೇರು Chakravarthy Ashoka, ನಾಲ್ಕನೇವರು ಅಬ್ರಹಾಂ ಲಿಂಕನ್, ಐದನೇವರು ಖಲೀಫ ಉಮರ್. ನೋಡಿ, ಇಲ್ಲಿ ಮರಳುಗಾಡಿನಲ್ಲಿ ಕಾಣ್ತಾ ಇದ್ದಾರೆ. ಈ ಚಿತ್ರದಲ್ಲಿ ನೀವು ಗಮನಿಸಿ, ಘನ ಗಾಂಭೀರ್ಯದ ಸಾಕಾರ ಮೂರ್ತಿ ಚಕ್ರವರ್ತಿ ಅಶೋಕನ ಪಕ್ಕದಲ್ಲೇ ನಿಂತಿದ್ದೆ ನಾನು. ಅವನೆದುರು ನಾನು ತೀರಾ ಕುಬ್ಜನಾದಂತೆ ಅನ್ನಿಸಿತು. ಅಶೋಕ ಎರಡು ಬಗೆಯ ಬದುಕು ಸಾಗಿಸಿದವನು, ಒಂದು ನಿರ್ದಯಿ ಆಕ್ರಮಣಕಾರನಾಗಿ ಹಾಗೂ ಇನ್ನೊಂದು ದಯಾಮಯಿ ಆಡಳಿತಗಾರನಾಗಿ. ನನ್ನ ಬಳಿ ನಿಂತಿದ್ದ ಅಶೋಕ ಆಗ ತಾನೇ ದಿಗ್ವಿಜಯ ಸಾಧಿಸಿ ಮರಳಿ ಬಂದಂತಿದ್ದ. ಆದರೆ ಆ ವಿಜಯಕ್ಕೆ ಭಾರಿ ಬೆಲೆ ತೆತ್ತಿದ್ದ. ಜಯಕ್ಕಾಗಿ ಸಹಸ್ರಾರು ಜನರ ಆಹುತಿ ಪಡೆದಿದ್ದ.
ಆ ಕಳಿಂಗ ಸಮರವು ಕಡಿಮೆ ಎಂದರೂ ಮೂರು ಲಕ್ಷ ಜನರ ಬಲಿ ತೆಗೆದುಕೊಂಡಿತ್ತು. ಅಷ್ಟೇ ಸಂಖ್ಯೆಯ ಜನ ತಮ್ಮ ಅಂಗಾಂಗಗಳನ್ನು ಕಳೆದುಕೊಂಡಿದ್ದರು. ಆ ಮರಳುಗಾಡಿನಲ್ಲಿ ಎಲ್ಲರೂ ಅಶೋಕ ಚಕ್ರವರ್ತಿ ಅಶೋಕನನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಅಷ್ಟರಲ್ಲಿ ಅಶೋಕ ಮಂಡಿಯೂರಿ ಕುಳಿತು ಯುದ್ಧ ಕವಚ ಮತ್ತು ಕಿರೀಟವನ್ನು ಕಳಚಿ ಇಟ್ಟ. ಆತನ ಮುಖ ಯಾಕೋ ಕಳೆಗುಂದಿತ್ತು. ಅಸಂಖ್ಯ ಜನರ ಸಾವು ನೋವಿನಿಂದ ಆತ ಚಿಂತಿತನಾದಂತೆ ಕಂಡುಬರುತ್ತಿತ್ತು. ಇಲ್ಲಿ ಘನ ಗಾಂಭೀರ್ಯದ ಸಾಕಾರ ಮೂರ್ತಿ ಯಾರಪ್ಪ ಅಂದರೆ ಕಿಂಗ್ ಅಶೋಕ, ಚಕ್ರವರ್ತಿ ಅಶೋಕ. ಆ ಕನಸಿನಲ್ಲಿ ಅಬ್ದುಲ್ ಕಲಾಂರು ಅಶೋಕನ ಪಕ್ಕದಲ್ಲೇ ನಿಂತಿದ್ರಂತೆ. ಅವನೆದುರು ನಾನು, ನಾನು ಅಂದ್ರೆ ಅಬ್ದುಲ್ ಕಲಾಂ, ಅವನು ಅಂದ್ರೆ ಅಶೋಕನ ಎದುರು ಅಬ್ದುಲ್ ಕಲಾಂರು ತೀರಾ ಕುಬ್ಜನಾದಂತೆ ಕಾಣಿಸಿತ್ತು. ಕುಬ್ಜ ಅಂದ್ರೆ ಚಿಕ್ಕವ, ಸಣ್ಣವ ಅಂತ ಅರ್ಥ ಆಗುತ್ತೆ, ಸಣ್ಣವ ಅಂತ ಅರ್ಥ ಆಗುತ್ತೆ. ಸಣ್ಣವ ನೋಡಿ, ಕುಬ್ಜ ಅಂದ್ರೆ ಸಣ್ಣವ, ಚಿಕ್ಕವ ಅಂತ ಅದರ ಅರ್ಥ. ಅಶೋಕ ಎರಡು ಬಗೆಯ ಬದುಕು ಅಂದ್ರೆ ಜೀವನವನ್ನು ಸಾಗಿಸಿದನು. ಒಂದು ನಿರ್ದಯ ಆಕ್ರಮಣಕಾರ, ಅವನಿಗೆ ದಯಾದಾಕ್ಷಿಣ್ಯನೇ ಇರಲಿಲ್ಲ ಅಂತ ಆಕ್ರಮಣಕಾರ, ದಾಳಿಕೋರಾಗಿದ್ದ. ಹಾಗೂ ಇನ್ನೊಂದು ದಯಾಮಯಿ ಆಡಳಿತಗಾರನಾಗಿ ನನ್ನ ಬಳಿ ನಿಂತಿದ್ದ ಅಶೋಕ ಆಗ ತಾನೇ ದಿಗ್ವಿಜಯ ಸಾಧಿಸಿ ಮರಳಿ ಬಂದಂತಿದ್ನಂತೆ. ಈಗ ಸ್ವಲ್ಪ ಅಶೋಕನ ಬಗ್ಗೆ ತಿಳ್ಕೊಳ್ಳೋಣ. ಅಶೋಕ ಚಕ್ರವರ್ತಿ ಕ್ರಿಸ್ತಪೂರ್ವ ಮುನ್ನೂರ ನಾಲ್ಕು ಕ್ರಿಸ್ತಪೂರ್ವ ಇನ್ನೂರ ಮೂವತ್ತೆರಡರ ಪ್ರಾಚೀನ ಭಾರತವನ್ನು ಆಳಿದ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ. ಅಶೋಕ ಸದಾ ಯುದ್ಧದಲ್ಲಿ ತೊಡಗಿರುತ್ತಿದ್ದನು. ಈತನು ಕಳಿಂಗದ ಮೇಲೆ ನಡೆಸಿದ ಯುದ್ಧವೇ ಕೊನೆಯದಾಯಿತು. ಕಳಿಂಗ ಯುದ್ಧದ ನಂತರ ಅಶೋಕನು ನಗರ ಪ್ರದರ್ಶನಗೆಂದು ಹೊರಟು ಎಲ್ಲೆಲ್ಲೂ ಸುಟ್ಟು ಹೋದ ಮನೆಗಳನ್ನು, ಚಲಾಪಿಲ್ಲಿಯಾಗಿ ಬಿದ್ದ ಹೆಣಗಳನ್ನು, ದುಃಖತಪ್ತರನ್ನು ನೋಡಿದನು. ಇದರಿಂದ ಅವನ ಮನಸ್ಸು ಮರುಗಿತು. ಕೊನೆಗೆ ಯುದ್ಧವನ್ನು ತ್ಯಜಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸುವ ಮೂಲಕ ಶಾಂತಿ ಪ್ರಿಯನಾದನು. ಇದು ಅಶೋಕನ ಬಗ್ಗೆ ಇರುವಂಥ ಒಂದು ಸಣ್ಣ ಟಿಪ್ಪಣಿ. ನೋಡಿ, ಇಲ್ಲಿ ಅಬ್ದುಲ್ ಕಲಾಂರ ಬಳಿ ಅಶೋಕ ನಿಂತಿರ್ತಾನೆ. ಆಗ ತಾನೇ ದಿಗ್ವಿಜಯ, ದಿಕ್ಕುಗಳನ್ನೇ ಜಯಿಸಿ ಬಂದು ಮರಳಿ ಅಬ್ದುಲ್ ಕಲಾಂರ ಹತ್ರ ಕನಸಿನಲ್ಲಿ ನಿಂತಿದ್ದ. ಆದರೆ ಆ ವಿಜಯಕ್ಕೆ, ಆ ವಿಜಯ, ಆ ಯುದ್ಧದ ವಿಜಯಕ್ಕೆ ಭಾರಿ ಬೆಲೆ ತೆತ್ತಿದ್ದ. ಬೆಲೆಯನ್ನು ತೆತ್ತಿದ್ದ ಅಂದರೆ ಅಪಾರವಾದ ಕಷ್ಟ ನೋವುಗಳನ್ನು ಅನುಭವಿಸಬೇಕಾಯಿತು. ಜಯಕ್ಕಾಗಿ ಸಹಸ್ರಾರು ಜನರ ಆಹುತಿ ಪಡೆದಿದ್ದ. ನೋಡಿ, ಆ ಜಯ, ಆ ಯುದ್ಧದಲ್ಲಿ ವಿಜಯನ ಪಡೆಯಕ್ಕಾಗಿ ಸಹಸ್ರಾರು ಜನರನ್ನ ಆಹುತಿ ಬಲಿ ಪಡೆದಿರ್ತಾನೆ. ಆ ಕಳಿಂಗ ಸಮರವು, ಕಳಿಂಗ ಸಮರ ನೋಡಿ, ಕಳಿಂಗ ಸಮರ ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ನಡೆಯುತ್ತೆ. ಕಳಿಂಗ ಅನ್ನೋದು ಈಗಿನ ಒಡಿಸ್ಸಾ ರಾಜ್ಯದಿಲ್ಲ, ಅದನ್ನು ಹಿಂದೆ ಕಳಿಂಗ ಅಂತಿದ್ರು. ಕಳಿಂಗ ಯುದ್ಧ, ಕಳಿಂಗ ವಾರು. ಕ್ರಿಸ್ತಪೂರ್ವ ಅಂದರೆ ಇದು ಕಾಲಗಣನೆಯಲ್ಲಿ ಜೀಸಸ್ ಹುಟ್ಟುವುದಕ್ಕಿಂತ ಹಿಂದಿನದನ್ನು ಕ್ರಿಸ್ತಪೂರ್ವ ಅಂತ ಕರಿತೀವಿ. ಕ್ರಿಸ್ತಪೂರ್ವ ಅನ್ನೋದು ಏರಿಕೆ ಕ್ರಮದಿಂದ ಇಳಿಕೆ ಆಗ್ತದೆ. ನೋಡಿ, ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಆ ಕಳಿಂಗ ಯುದ್ಧವು ಕಡಿಮೆ ಎಂದರು ಎಷ್ಟು ಮೂರು ಲಕ್ಷ ಜನರ ಬಲಿ ತೆಗೆದುಕೊಂಡಿತ್ತಂತ ನೋಡಿ ಆಗಿನ ಕಾಲದಲ್ಲಿ. ಅಷ್ಟೇ ಸಂಖ್ಯೆಯ ಜನ ಅಂದರೆ ಮೂರು ಲಕ್ಷ ಸಂಖ್ಯೆಯ ಜನ ತಮ್ಮ ಅಂಗಾಂಗಗಳನ್ನು ಕಳೆದುಕೊಂಡಿದ್ರು. ಅಂಗಾಂಗಗಳನ್ನು ನೋಡಿ, ಕೈ ಕಳೆದುಕೊಂಡ್ರು, ಕೆಲವರು ಕಾಲು ಕಳೆದುಕೊಂಡ್ರು, ಕೆಲವರು ಕಣ್ಣನ್ನು ಕಳ್ಕೊಂಡ್ರು, ಕೆಲವರು ಇನ್ನೊಂದು ಕಳ್ಕೊಂಡ್ರು. ಹೀಗಾಯ್ತು. ಆ ಮರಳುಗಾಡಿನಲ್ಲಿ ಎಲ್ಲರೂ ಚಕ್ರವರ್ತಿ ಅಶೋಕನನ್ನೇ ದಿಟ್ಟಿಸಿ ನೋಡ್ತಿದ್ರಂತೆ. ಅಷ್ಟರಲ್ಲಿ ಅಶೋಕ ಮಂಡಿಯೂರಿ ನೋಡಿ ಕುಳಿತ್ಕೊಂಬಿಟ್ಟ. ಯುದ್ಧ ಕವಚ ಮತ್ತು ಕಿರೀಟವನ್ನು ಕಳಚಿಟ್ಟ. ನನಗೆ ಯುದ್ಧ ಬೇಡ, ಇನ್ನೆಂದೆಂದೂ ಸಹ ನಾನು ಹಿಂಸೆಯನ್ನು ಮಾಡಲ್ಲ, ಹಿಂಸಾ ವ್ರತಧಾರಿ ಆಗ್ತೀನಿ ಅಂತ ಹೇಳಿ ಅವನು ಕಿರೀಟವನ್ನು ಸಹ ಕಳಚಿಡ್ತಾನೆ. ಆತನ ಮುಖ ಯಾಕೋ ಕಳೆಗೊಂದಿರುತ್ತೆ. ಅಸಂಖ್ಯ ಜನರ ಸಾವು ನೋವಿನಿಂದ ಆತ ಚಿಂತಿತನಾದಂತೆ ಕಾಣ್ಬರ್ತಾ ಇತ್ತು. Chakravarthy Ashoka ಹಾಗೆಯೇ ಕುಳಿತು ಆಗಸದತ್ತ ನೋಟ ಬೀರಿದ. ಮಂದ ಪ್ರಕಾಶ ಬೀರುತ್ತಿದ್ದ ಪ್ರಶಾಂತ ಪೂರ್ಣಚಂದ್ರನನ್ನು ಕಂಡ. ತಾಯಿ ಧರಣಿಯ ಮೇಲೆ ದೇವರ ಕೃಪಾದೃಷ್ಟಿ ಹರಿಯುತ್ತಿದ್ದುದನ್ನು ಕಂಡ. ಕೆಳಗೆ ನೋಡಿದರೆ ತಾನು ಸೃಷ್ಟಿಸಿದ ಬೀಭತ್ಸ ದೃಶ್ಯ, ಎಲ್ಲೆಲ್ಲೂ ರಕ್ತದ ಕೋಡಿ. ತನ್ನ ಕೃತ್ಯವನ್ನು ನೆನೆ ನೆನೆದು ಚಕ್ರವರ್ತಿ ಚಕ್ರವರ್ತಿ ಅಶೋಕ ಅಸಾಧ್ಯ ಯಾತನೆ ಪಟ್ಟ. ಅಶೋಕ ಚಕ್ರವರ್ತಿ ಹಾಗೆ ಕುಳಿತು ಆಗಸದತ್ತ ನೋಟ ಬೀರಿದ. ಅಶೋಕ ಚಕ್ರವರ್ತಿ ಹಾಗೆ ಕುಳಿತು ಆಗಸದತ್ತ ನೋಟ ಬೀರಿದ. ಅಶೋಕ ಚಕ್ರವರ್ತಿ ಕುಳಿತುಕೊಂಡು ಆಗಸ ಅಂದರೆ ಆಕಾಶ, ಆಕಾಶದ ಅತ್ತ ನೋಟವನ್ನು ಬೀರ್ತಾನೆ, ನೋಡ್ತಾನೆ. ಮಂದ ಪ್ರಕಾಶ ಬೀರುತ್ತಿದ್ದ ಪ್ರಶಾಂತ ಪೂರ್ಣಚಂದ್ರನನ್ನು ನೋಡಿ, ಮಂದ ಪ್ರಕಾಶ, ಕಡಿಮೆ ಹೊಳೆಯುತ್ತಿದ್ದಂತಹ ಪ್ರಶಾಂತವಾದ ಪೂರ್ಣಚಂದ್ರನನ್ನು ಕಂಡ. ತಾಯಿ ಧರಣಿಯ ಮೇಲೆ ದೇವರ ಕೃಪಾದೃಷ್ಟಿ ಹರಿಯುತ್ತಿದ್ದುದನ್ನು ಕಂಡ. ಭೂಮಿ ತಾಯಿಯ ಮೇಲೆ ದೇವರ ಕೃಪಾದೃಷ್ಟಿ ಹರಿತಾ ಇದ್ದುದನ್ನು ಸಹ ಅಶೋಕ್ ಕಾಣ್ತಾನೆ. ಕೆಳಗೆ ನೋಡಿದರೆ ನಾನು ಸೃಷ್ಟಿಸಿದ ಬೀಭತ್ಸ ದೃಶ್ಯ. ಬೀಭತ್ಸ ಅಂದರೆ ಜುಗುಪ್ಸೆ ಅಂತ ಆಗುತ್ತೆ. ಜುಗುಪ್ಸೆ, ಜುಗುಪ್ಸೆ ಅಂತ ಇದರ ಅರ್ಥ ಅಸಹ್ಯ ಅಂತಲೂ ಸಹ ಆಗ್ತದೆ. ಅಸಹ್ಯ ಪಡುವಂತಹ ಕೆಟ್ಟ ದೃಶ್ಯವನ್ನ ಕಳಿಂಗ ಯುದ್ಧದಲ್ಲಿ ಅಶೋಕ ಸೃಷ್ಟಿ ಮಾಡಿದ್ದ. ಎಲ್ಲೆಲ್ಲೂ ರಕ್ತದ ಕೋಡಿ. ತನ್ನ ಕೃತ್ಯವನ್ನು ನೆನೆ ನೆನೆದು ಚಕ್ರವರ್ತಿ ಅಶೋಕ ಅಸಾಧ್ಯ ಯಾತನೆ ಅಂದರೆ ನೋವು, ದುಃಖ ಅಂತ ಆಗುತ್ತೆ. ದುಃಖ ಅಸಾಧ್ಯವಾದ, ಎಣಿಸಲು ಸಾಧ್ಯವಾಗದ ದುಃಖವನ್ನು ದುಃಖವನ್ನು ಪಟ್ಟ. ರಮ್ಯ, ಮನೋಹರ ಮತ್ತು ಬೀಭತ್ಸ ದೃಶ್ಯಗಳ ಸಮಾಗಮದ ಆ ಕ್ಷಣದಲ್ಲಿ ಅಶೋಕನ ಕೃತ್ಯದ ಬಗ್ಗೆ ಸ್ವತಃ ನಿಸರ್ಗವೇ ಅಸಹನೆ ವ್ಯಕ್ತಪಡಿಸಿರುವಂತೆ ಕಂಡುಬಂದ ಆ ಕ್ಷಣದಲ್ಲಿ ಅಹಿಂಸಾ ಧರ್ಮ ಉದಯವಾಯಿತು. Chakravarthy Ashoka ದೇವರ ಆದೇಶವನ್ನು ಶಿರಸಾವಹಿಸಿದ. ಅಹಿಂಸಾ ಪರಮೋಧರ್ಮ ಸಿದ್ಧಾಂತದ ಮೂಲಕ ಮಾನವ ಮಾನವ ನಡುವಣ ಪ್ರೀತಿಯ ಮಹತ್ವವನ್ನು ಸಾರಲು ಉದ್ಯುಕ್ತನಾದ. ರಮ್ಯ, ಮನೋಹರ ಮತ್ತು ಬೀಭತ್ಸ ನೋಡಿ, ರಮ್ಯವಾಗಿರುವಂಥ ಒಂದು ದೃಶ್ಯ, ಇನ್ನೊಂದು ಬೀಭತ್ಸ ದೃಶ್ಯ, ಅಸಹ್ಯವಾದ ದೃಶ್ಯ, ಜುಗುಪ್ಸೆಯ ದೃಶ್ಯ ಸಮಾಗಮ ಆಗುತ್ತೆ ಆ ಕ್ಷಣದಲ್ಲಿ. ಅಶೋಕನ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಕೃತ್ಯದ ಬಗ್ಗೆ ಸ್ವತಃ ನಿಸರ್ಗವೇ ಅಸಹನೆ ವ್ಯಕ್ತಪಡಿಸುತ್ತಿರುವಂತೆ ಕಂಡುಬಂದ ಆ ಕ್ಷಣದಲ್ಲಿ ಅಹಿಂಸಾ ಧರ್ಮ ಉದಯ ಆಯಿತು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಏನಂದ್ರೆ ಅಶೋಕ ನಾನು ಇನ್ನೆಂದೆಂದು ಯುದ್ಧವನ್ನು ಮಾಡಲ್ಲ ಅಂತ ಶಬ್ದನ ಮಾಡ್ತಾನೆ ಕಳಿಂಗ ಯುದ್ಧದ ನಂತರ. ಆಗ ಅಹಿಂಸಾ ಧರ್ಮ ಉದಯ ಆಗುತ್ತೆ. Chakravarthy Ashoka ದೇವರ ಆದೇಶವನ್ನ ಶಿರಸಾವಹಿಸಿದ, ಚಾಚು ತಪ್ಪದೆ ಪಾಲಿಸಿದ ದೇವರ ಒಂದು ಸಂದೇಶವನ್ನ. ಅಹಿಂಸಾದ ಧರ್ಮ ಆಗ ಉದಯ ಆಗುತ್ತೆ. ಅಹಿಂಸಾ ಪರಮಧರ್ಮ ನೋಡಿ, ಅಹಿಂಸೆಯ ಪರಮಧರ್ಮ ಸಿದ್ಧಾಂತದ ಮೂಲಕ ಮಾನವ ಮಾನವ ನಡುವಣ ಪ್ರೀತಿಯ ಮಹತ್ವವನ್ನು ಸಾರಲು ಉದ್ಯುಕ್ತನಾದ. ಉದ್ಯುಕ್ತ ಅಂದ್ರೆ ಸಿದ್ಧನಾದ ಅಂತ ಅರ್ಥ. ಉದ್ಯುಕ್ತ ಅಂದ್ರೆ ಸಿದ್ಧ, ಸಿದ್ಧನಾಗ್ತಾನೆ. ನಾನು ನಿಂತಲ್ಲೇ ಒಂದು ಕ್ಷಣ ಗಂಭೀರವಾಗಿ ಯೋಚಿಸಿದೆ. ಆ ಕಳಿಂಗ ಯುದ್ಧವಾದರೂ ಯಾಕಾಯಿತು? ಮಹಾತ್ಮ ಗಾಂಧಿ, ಅಬ್ರಹಾಂ ಲಿಂಕನ್ ಮತ್ತು ಅವರಂಥ ಅನೇಕ ಮಹಾಪುರುಷರ ಹತ್ಯೆಯಾದರೂ ಯಾಕಾಯಿತು? ಆ ದೇವರ ತನ್ನ ದೃಷ್ಟಿ ತನ್ನ ಸೃಷ್ಟಿಯಲ್ಲಿ ಏನಾದರೂ ತಪ್ಪೆಸಗಿರುವನೇ? ಅಥವಾ ಎರಡನೇ ಸೃಷ್ಟಿಗಾಗಿ ಆ ಮಾನವ ಕುಲದ ನಾಶ ಅನಿವಾರ್ಯವಾಯಿತೆ? ಅಬ್ದುಲ್ ಕಲಾಂರಿಗೆ ನೋಡಿ ಈ ರೀತಿ ಪ್ರಶ್ನೆಗಳು ಉಂಟಾಗ್ತವೆ. ನಾನು ನಿಂತಲ್ಲೇ ಒಂದು ಕ್ಷಣ ಗಂಭೀರವಾಗಿ, ಅಂದರೆ ಗಂಭೀರತೆ ಅಂತೀವಿ ನೋಡಿ, ಸೀರಿಯಸ್ ಅಂತೀವಲ್ಲ, ಹಾಗೆ ಯೋಚಿಸ್ತಾರೆ. ಆ ಕಳಿಂಗ ಯುದ್ಧವಾದರೆ ಯಾಕಾಯಿತು? ಮಹಾತ್ಮ ಗಾಂಧಿ, ಅಬ್ರಹಾಂ ಲಿಂಕನ್. ನೋಡಿ, ಮಹಾತ್ಮ ಗಾಂಧಿ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ ಶಾರ್ಟ್ ಆಗಿ. ಮಹಾತ್ಮ ಗಾಂಧಿ ನಿಮಗೆಲ್ಲ ಗೊತ್ತಿರುವಂಥವ್ರೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ದೇಶಕ್ಕೆ ಅಹಿಂಸಾ ಮಾರ್ಗದ ಮೂಲಕ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಅಬ್ರಹಾಂ ಲಿಂಕನ್. ಸಾವಿರದ ಎಂಟುನೂರ ಒಂಬತ್ತು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಇವ್ರ ಕಾಲ.
ಅಮೆರಿಕಾದಲ್ಲಿ ಶಾಪವಾಗಿದ್ದ ಗುಲಾಮಗಿರಿಯನ್ನು, ವರ್ಣಭೇದ ನೀತಿಯನ್ನು ತೊಲಗಿಸಲು ಹೋರಾಡಿದ ಧೀರೋದಾತ್ತ ನಾಯಕ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಗೆಳೆಯರಿಂದ ಪುಸ್ತಕಗಳನ್ನು ಎರವಲಾಗಿ ಪಡೆದು ಬೀದಿ ದೀಪದ ಬೆಳಕಿನಲ್ಲಿ ಓದಿದವರು. ಇವರು ಅಮೆರಿಕದ ರಿಪಬ್ಲಿಕನ್ ಚಳುವಳಿಯಲ್ಲಿ ಧುಮುಕಿ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಗುಲಾಮಗಿರಿಯನ್ನು ಕಿತ್ತೊಗೆದ ಇವರನ್ನು ಹತ್ಯೆ ಮಾಡಲಾಯಿತು, ಕೊಲೆ ಮಾಡಲಾಯಿತು. ಮತ್ತು ಅವರಂಥ ಅನೇಕ ಮಹಾಪುರುಷರ ಹತ್ಯೆ, ಕೊಲೆ ಯಾಕಾಯಿತು ಅನ್ನೋ ಪ್ರಶ್ನೆ ಅಬ್ದುಲ್ ಕಲಾಂರಿಗೆ ಮೂಡುತ್ತೆ. ಆ ದೇವರು ತನ್ನ ಸೃಷ್ಟಿಯಲ್ಲಿ ಏನಾದರೂ ತಪ್ಪೆಸಗಿದ್ದಾನ ಅಥವಾ ಎರಡನೇ ಸೃಷ್ಟಿಗಾಗಿ ಆ ಮಾನವ ಕುಲದ ನಾಶ ಅನಿವಾರ್ಯವಾಯಿತೆ ಅನ್ನೋ ಪ್ರಶ್ನೆ ಅಬ್ದುಲ್ ಕಲಾಂರಿಗೆ ಮೂಡ್ತವೆ. ಹಿತವಾದ ಆ ನೀರವತೆಯ ಮಧ್ಯೆ ಮಹಾತ್ಮ ಗಾಂಧಿ ಮಾತನಾಡತೊಡಗುತ್ತಾರೆ. ನೀರವತೆ ಅಂದರೆ ನಿಶ್ಶಬ್ದ ಅರ್ಥ, ನಿಶ್ಶಬ್ದ. ಆ ನೀ ಹಿತವಾದ ಮೌನದ ಅಥವಾ ಮೌನ ಅಂತಲೂ ಆಗುತ್ತೆ, ನಿಶ್ಶಬ್ದ ಅಂತಲೂ ಆಗುತ್ತೆ. ಮೌನವಾದ ಸನ್ನಿವೇಶದಲ್ಲಿ ಮಹಾತ್ಮ ಗಾಂಧಿ ಮಾತನಾಡ್ತಾ ಇದ್ದಾರೆ. ಸ್ನೇಹಿತರೆ, ನಮಗೆ ಕೇಳಿ ಬರುತ್ತಿರುವ ದಿವ್ಯ ಸಂದೇಶವು ಆ ಸೃಷ್ಟಿಕರ್ತನದು. ಇಲ್ಲಿ ನೆರೆದ ನಾವೆಲ್ಲರೂ ಭೂಗ್ರಹಕ್ಕೆ ನಾನಾ ಜಾತಿ, ಜನಾಂಗ, ಮತಧರ್ಮ ಹಾಗೂ ಭಾಷೆಗಳ ಜನರು ಶಾಂತಿ ನೆಮ್ಮದಿಯಿಂದ ಏಳಿಗೆ ಸಾಧಿಸುತ್ತಾ ಹೇಗೆ ಬಾಳಬಹುದು ಎಂಬುದನ್ನು ನಾವು ತಿಳಿಸಿಕೊಡಬೇಕಾಗಿದೆ. ಗಾಂಧಿ ಮಾತಾಡ್ತಾ ಇದ್ದಾರೆ, ಸ್ನೇಹಿತರೆ, ನಮಗೆ ಕೇಳಿ ಬರುತ್ತಿರುವ ದಿವ್ಯ ಅಂದರೆ ಶ್ರೇಷ್ಠ ಅಂತ, ದಿವ್ಯ ಅಂದರೆ ಶ್ರೇಷ್ಠವಾದ ಸಂದೇಶ ಇದೆಯಲ್ಲ ಆ ಸೃಷ್ಟಿಕರ್ತನದು, ಆ ಭಗವಂತನದು. ಇಲ್ಲಿ ನೆರೆದ ನಾವೆಲ್ಲರೂ ಭೂಗ್ರಹಕ್ಕೆ, ಈ ಭೂಮಿಯ ಗ್ರಹಕ್ಕೆ, ಅರ್ತ್ ಪ್ಲಾನೆಟ್ ಅಂತೀವಲ್ಲ ನಾವು, ಇದು ಪ್ಲಾನೆಟ್ ಅಲ್ಲಿ ಇದೀವಿ, ಭೂಮಿಯ ನಾವು ಭೂಮಿ ಮೇಲೆ ಜೀವನ ಮಾಡ್ತಿದೀವಿ ಅಲ್ವಾ, ಜೀವಿಸ್ತಾ ಇದೀವಲ್ವಾ ಭೂಮಿ ಮೇಲೆ, ಭೂಗ್ರಹ ಇದು ಸೇರಿದವರಾಗಿರುವುದರಿಂದ ಇಡೀ ಮಾನವ ಕುಲಕ್ಕೆ ನಾವು ಆ ಸಂದೇಶವನ್ನು ತಲುಪಿಸಬೇಕಾಗಿದೆ. ಇಡೀ ಮಾನವ ಜನಾಂಗಕ್ಕೆ ಅಹಿಂಸೋ ಪರಮಧರ್ಮನ ಒಂದು ಸಂದೇಶವನ್ನು ತಲುಪಿಸಬೇಕಾಗಿದೆ. ನಾನಾ ಜಾತಿ, ಜನಾಂಗ, ಮತ, ಧರ್ಮ ಹಾಗೂ ಭಾಷೆಗಳ ಜನರು ಶಾಂತಿಯಿಂದ ನೆಮ್ಮದಿಯಿಂದ ಏಳಿಗೆ ಸಾಧಿಸುತ್ತಾ ಹೇಗೆ ಬಾಳಬಹುದು ಎಂಬುದನ್ನು ನಾವು ತಿಳಿಸ್ಕೊಡ್ಬೇಕಾಗಿದೆ. ಆ ದೇವರು ನಮ್ಮೆಲ್ಲರಿಗೂ ವಿಶಿಷ್ಟವಾದುದನ್ನು ಏನನ್ನೂ ದಯಪಾಲಿಸಿದ್ದಾನೆ. ಅದನ್ನು ನಾವು ನಮ್ಮ ಸತ್ಕಾರ್ಯಗಳು ಹಾಗೂ ಶ್ರಮದ ಮೂಲಕ ಮಾನವ ಕುಲಕ್ಕೆ ತಲುಪಿಸಿದ್ದು ಆಗಿದೆ. ಆದರೆ ಅದು ಪರಿಣಾಮ ಬೀರಿದೆಯೇ? ಅದಕ್ಕಾಗಿ ಯಾವುದಾದರೂ ದಿವ್ಯ ಸಂದೇಶ ಅಥವಾ ತತ್ವ ಇದೆಯೇ? ದೈವಿಕ ಸೌಂದರ್ಯವು ಮಾನವನ ಹೃದಯವನ್ನು ಪ್ರವೇಶಿಸುವಂತವಾಗಬೇಕು. ಇದು ಸಾಧ್ಯವೇ? ಇದು ಸಾಧ್ಯ ಆಗ್ತಿದೆ ಇವತ್ತಿನ ಪ್ರಪಂಚದಲ್ಲಿ. ನಾವು ಯೋಚನೆ ಮಾಡಬೇಕು ಪ್ರಿಯ ಮಿತ್ರರಾಗೂ ನೆಚ್ಚಿನ ವಿದ್ಯಾರ್ಥಿಗಳೇ. ಮುಂದುವರೆದು ಆಗ ಅಶೋಕ, ಗೆಳೆಯರೇ, ಒಂದು ವಿಷಯವನ್ನಂತೂ ನಾನೀಗ ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವೆ. ಜಯ ಎಂಬುದು ಸಾವು ನೋವು ಉಂಟು ಮಾಡುವುದರಲ್ಲಿಲ್ಲ. ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣವೇ ನಿಜವಾದ ಗೆಲುವು, ಶಾಂತಿ ಗೆಲುವು ಎಂದು ಹೇಳುತ್ತಾನೆ ಅಶೋಕ ಅಬ್ದುಲ್ ಕಲಾಂರ ಕನಸಿನಲ್ಲಿ. ಎಲ್ಲರಿಗೂ ಧನ್ಯವಾದಗಳು.